ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿದೆ. ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಚುನಾವಣೆಗೆ ನಿಂತೇ ಇಲ್ಲ. ಸ್ವಲ್ಪ ಅದನ್ನು ನೆನಪು ಮಾಡ್ಕೊಳ್ಬೇಕಾಗ್ತದೆ. There is a life beyond politics ಅಂತ ಗೊತ್ತಿದೆ ನನಗೆ. ಕೇವಲ ರಾಜಕಾರಣದಲ್ಲಿಯೇ ಸಂಬಂಧ ಇಟ್ಕೊಳ್ಳಿಕ್ಕಾಗೋದಿಲ್ಲ, ವೈಯಕ್ತಿಕ ಸಂಬಂಧಗಳು ಜೀವನದಲ್ಲಿ ಇರ್ತದೆ. ಅನೇಕ ಈಗ ಪ್ರಧಾನಮಂತ್ರಿ ಸಡಕ್ ಯೋಜನೆಯಲ್ಲಿ ಈ ಭಾಗದಲ್ಲಿ ಬಹಳಷ್ಟು ರಸ್ತೆಗಳನ್ನು ಮಾಡಿಸಿದ್ದುಂಟಂದು, ಈ ಮಲ್ಲಂದೂರು ರಸ್ತೆದು ಒಂದು, ಅದರಲ್ಲಿ ಈ ಹತ್ತಿರದಲ್ಲಿರುವಂಥದ್ದು ಉದಾಹರಣೆಯನ್ನು ಕೊಡ್ತೇನೆ ನಾನು. ಪ್ರಧಾನಮಂತ್ರಿಯವರು ಹೆಲ್ತ್ ಕೇರ್ಗೋಸ್ಕರ ಏನು ಅನುದಾನವನ್ನು ಕೊಡ್ತಾ ಇದ್ರು, ಮ್ಯಾಕ್ಸಿಮಮ್ ತಂದಂಥದ್ದು ಅದೇ ಸಂದರ್ಭದಲ್ಲಿ. ಎಫ್ ಎಂ ಸ್ಟೇಷನ್ ಅನ್ನು ಮಾಡಿಸ್ಬೇಕು ಅಂತೇಳಿ ಅದು ಪಟ್ಟಿಯಲ್ಲಿ ಸೇರಿ ಆಗಿತ್ತು. ಅದು ಆ ಬೆಳಕನ್ನ ಕಾಣಲೇ ಇಲ್ಲ ಆ ಕಾರ್ಯ ಕಾರ್ಯಕ್ರಮ. ಎಫ್ ಎಂ ಸ್ಟೇಷನ್ ನಾವು chikkamagaluru ಬೇಕು, ಆ ಶೃಂಗೇರಿಯಲ್ಲಿ ಪರ್ಟಿಕ್ಯುಲರ್ಲಿ ನಾವು ಒಂದು ಕೇಳಿತ್ತು ಅದನ್ನ. ಸಂಸದರು ಕೇವಲ ಆಯ್ಕೆಯಾದ ಮೇಲೆ ಕೇಂದ್ರ ಸ್ಥಾನದಲ್ಲಿರುವುದಲ್ಲ, ಕ್ಷೇತ್ರದ ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥದ್ದು, ಯಾರು ಆಯ್ಕೆ ಮಾಡಿದರೆ ಅವರ ಭಾಗದ ಕಾಮಗಾರಿಗಳನ್ನು ಮಾಡಿಸುವಂಥದ್ದು. ಕೇವಲ ಅನುಮೋದನೆ ಕೊಟ್ಟರೆ ಸಾಕಾಗೋದಿಲ್ಲ, ಅದು ಇಂಪ್ಲಿಮೆಂಟ್ ಆಗಬೇಕಾಗ್ತದೆ. ಅದನ್ನ ನಾನು ಮುಂದುವರಿಸ್ಕೊಂಡು ಯಾವುದು ಹಿಂದೆ ಯೋಜನೆಗಳನ್ನು ಹಾಕೊಂಡಿತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗೋದು ಒಂದು ಭಾಗ ಆದರೆ, ಹೊಸ ಯೋಜನೆಗಳನ್ನು ತರಬೇಕಾಗ್ತದೆ. ಹಳೆಯ ಕಾಮಗಾರಿಗಳನ್ನು ಮುಕ್ತಾಯ ಮಾಡುವಂಥದ್ದು, ಹೊಸ ಯೋಜನೆಗಳನ್ನು ಹಾಕೊಂಡು ಕೇವಲ ಕೇಂದ್ರ ಸರ್ಕಾರ ಅಂತಲ್ಲ, ರಾಜ್ಯ ಸರ್ಕಾರದಿಂದಲೂ ಸಂಸದರಾದರೆ ಸರ್ಕಾರದಿಂದ ಕಾಮಗಾರಿಯನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಕೆಲಸಗಳನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಸರ್ಕಾರ ಇಲ್ಲಂತ ಸಂಪರ್ಕವೇ ಮಾಡದೇ ಇರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಒಂದು ಸಲ ಜನಪ್ರತಿನಿಧಿ ಆದ ಮೇಲೆ ಜನರ ಕೆಲಸವನ್ನು ಮಾಡುವಂಥದ್ದು, ಜನರ ಕೆಲಸಕ್ಕೆ ಸ್ಪಂದಿಸುವಂಥದ್ದು ನಮ್ಮ ಕರ್ತವ್ಯ ಆಗ್ತದೆ. ನಮ್ಮ ಹತ್ರ ಕೆಲಸವನ್ನ ಮಾಡಿಸ್ಕೊಳ್ಳುವಂಥದ್ದು ಜನರ ಹಕ್ಕಾಗ್ತದೆ ಅಂತ ನನ್ನ ಅಭಿಪ್ರಾಯ. ಅವಕಾಶ ಸಿಕ್ಕಿದ ಅವಕಾಶ ನನಗೋಸ್ಕರ ಅಲ್ಲ, ಕೆಲಸ ಮಾಡ್ಲಿಕ್ಕೋಸ್ಕರ ಅವಕಾಶವನ್ನು ಒದಗಿಸ್ಕೊಳ್ಬೇಕಾಗ್ತದೆ.
ಹಿಂದಿದ್ದ ಅಲ್ಪಾವಧಿಗೆ.
ಮುಖ್ಯ ನಾನು ಎಲ್ಲಿದ್ದೇನೆ, ಏನು ಮಾಡಿದ್ದೇನೆ ಅಲ್ಲ, ನಾನು ಕೆಲಸವನ್ನು ಮಾಡಿದ್ದೇನೆ ಇಲ್ವಾ ಅನ್ನುವಂಥದ್ದು. ಕೇವಲ ಸಿದ್ಧಾಂತದ ಬಗ್ಗೆ ಮಾತಾಡಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇರುವಂಥದ್ದು, ಕಾಮಗಾರಿಯನ್ನು ಮಾಡದೇ ಇರುವಂಥದ್ದು, ನನ್ನ ಸಿದ್ಧಾಂತ ಒಂದೇ, ಕೆಲಸ ಮಾಡುವಂಥದ್ದು. ನನ್ನ ಧ್ಯೇಯೋದ್ದೇಶ ಒಂದೇ, ಕೆಲಸವನ್ನು ಮಾಡುವಂಥದ್ದು. ಜನರ ಕೆಲಸ ಮಾಡಬೇಕಾಗ್ತದೆ, ಕ್ಷೇತ್ರದ ಕೆಲಸವನ್ನು ಮಾಡಬೇಕಾದ್ರೆ ಬಿಟ್ಟರೆ ನಾನು ಸಿದ್ಧಾಂತವನ್ನು ಹೇಳ್ಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಜನಪ್ರತಿನಿಧಿ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ನಾನು ಅಲ್ಲಿ ಹೋದೆ, ತಕೊಂಡದ್ದು ಅವರು ತಪ್ಪಲ್ವಾ? ಯಾರು ಅಪ ಆರೋಪವನ್ನು ಮಾಡ್ತಾರೆ ಅವ್ರು ಯಾಕೆ ತಕೊಂಡ್ರು? ಅಲ್ಲಿ ಹೋದ ಕೂಡಲೇ ಶುದ್ಧ ಅಂತ ಅದು ಬಿಟ್ಟು ಕೂಡಲೇ ನಾನು ಪಕ್ಷಾಂತರ ಮಾಡಿದ್ನ? ಅದರಲ್ಲಿ ಯಾರನ್ನ ತಕೊಂಡಿಲ್ಲ ಹೇಳಿ ಅವರು. ಸರ್ಕಾರಗಳನ್ನೇ ಬದಲಾವಣೆ ಮಾಡಲಿಲ್ವಾ? ಕಾಂಗ್ರೆಸ್ ಪಕ್ಷ ಕಾರ್ಯಕರ್ತರು ಬರ್ಲಿಕ್ಕೆ ಬಂದು ನಿಲ್ಲಿ ಅಂತ ಹೇಳಿದಕ್ಕೆ ನಾನು ಬಂದು ನಿಂತಂಥದ್ದು. ನಾನಾಗಿ ಬಂದದ್ದಲ್ಲ, ನಮ್ಮ ಅವರ ಸಂಬಂಧ ಬಿಯಾಂಡ್ ಪಾಲಿಟಿಕ್ಸ್ ಇತ್ತು. ಯಾವುದೇ ಕೆಲಸವನ್ನ ಅವರು ದೂರವಾಣಿಯಲ್ಲಿ ನನಗೆ ಮಾಡ್ತಾ ಇದ್ರು. ನಾನು ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗಲೂ ಸೋತಾಗ್ಲೂ ಮಾಡಿದ್ದೇನೆ, ಗೆದ್ದಾಗ ಮಾಡಿದ ಕೆಲಸವನ್ನು ಸೋತಾಗ್ಲೂ ಮಾಡಿದ್ದೇನೆ. ಅದಕ್ಕೆ ಇವತ್ತು ಸಹ ಅವರ ನಮ್ಮ ಸಂಬಂಧ ಚೆನ್ನಾಗಿದೆ. ಅವ್ರದ್ದೇನು ಕಂಪ್ಲೇಂಟ್ ಇಲ್ಲ. ಕಂಪ್ಲೇಂಟ್ ಯಾರು ಮಾಡ್ತಾರೆ ಅಂದ್ರೆ ಅವರಿಗೆ ಏನಾದ್ರು ತೊಂದರೆ ಆಗ್ತದೆ ಅನ್ನೋ ಭಯದಿಂದ ಮಾಡ್ತಾ ಇದ್ದಾರೆ ಬಿಟ್ರೆ ಕಾಂಗ್ರೆಸ್ನ ಕಾರ್ಯಕರ್ತರು ಮುಖಂಡರು ಯಾರು ಕಂಪ್ಲೇಂಟ್ ಅನ್ನು ಮಾಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಅವಕಾಶ ಕೊಟ್ಟಿದೆ. ನಾನು ಭಾರತೀಯ ಜನತಾ ಪಕ್ಷದಲ್ಲಿ ಚುನಾವಣೆಗೆ ನಿಂತೇ ಇಲ್ಲ. ಸ್ವಲ್ಪ ಅದನ್ನು ನೆನಪು ಮಾಡ್ಕೊಳ್ಬೇಕಾಗ್ತದೆ. There is a life beyond politics ಅಂತ ಗೊತ್ತಿದೆ ನನಗೆ. ಕೇವಲ ರಾಜಕಾರಣದಲ್ಲಿಯೇ ಸಂಬಂಧ ಇಟ್ಕೊಳ್ಳಿಕ್ಕಾಗೋದಿಲ್ಲ, ವೈಯಕ್ತಿಕ ಸಂಬಂಧಗಳು ಜೀವನದಲ್ಲಿ ಇರ್ತದೆ. ನಮ್ಮಲ್ಲಿ ಚಿಕ್ಕಮಗಳೂರಲ್ಲಿ ಬಹಳ ಪ್ರಮುಖವಾಗಿ ಆಗ್ಬೇಕಾದಂಥದ್ದು ಟೂರಿಸಮ್ದೊಂದು, ಎಕೋ ಟೂರಿಸಂ. ಈಗ ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಿದೆ ಅಲ್ಲ, ಅದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿ ಎಲ್ಲ ಫೆಸಿಲಿಟೀಸ್ ಬರಬೇಕಾಗ್ತದೆ ಹಾಸ್ಪಿಟಲ್ ಆದರೂ. ಮತ್ತೊಂದು ಸ್ಟಾಫ್ ಪ್ಯಾಟರ್ನ್. ಬಹಳ ಪ್ರಮುಖವಾಗಿ ನಾವು ಅಭಿವೃದ್ಧಿ ಅಂತ ಪ್ರಾರಂಭ ಮಾಡೋದೇ ಎಜುಕೇಶನ್ ಅಂಡ್ ಹೆಲ್ತ್. ಕೆಲಸ ಹೇಗಾಗ್ತದೆ ಅಂದ್ರೆ, ನಾನು ಸಂಸದ ಅಂತೇಳಿ ಫೋನ್ ಮಾಡಿ ಲೆಟರ್ ಕಳಿಸಿದ್ರೆ ಸಾಕಾಗೋದಿಲ್ಲ. ಯಾವಾಗ ಸ್ವತಃ ಹೋಗ್ತೇವಲ್ಲ, ಒಬ್ಬ ಒಬ್ಬರು ಜಾಯಿಂಟ್ ಸೆಕ್ರೆಟರಿ ನನಗೆ ಹೇಳಿದರು, ಅಡಿಕೆ ಸಮಸ್ಯೆ ಇದ್ದಾಗ ನಾನು ಅವರ ಕಚೇರಿಗೆ ಹೋಗಿ ಕೇಳಿದೆ. ಅವ್ರು ಹೇಳಿದ್ರು, sir, when member of parliament has come to my office, it's my duty sir ಅಂತಂದ್ರು ಅವರು.
ಮಾತಾಡ್ಲಿಕ್ಕೆ ಅವಕಾಶ ಇದೆ, ಟ್ರಾನ್ಸ್ಲೇಟರ್ ಒಬ್ರು ಇರ್ತಾರೆ. ಆದರೆ ನಾನು ಪ್ರಥಮ ಬಾರಿಗೆ ನಾನು ಓದ್ ತಗೊಂಡದ್ದೇ ಕನ್ನಡದಲ್ಲಿ, ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಆದರೆ ಇನ್ನೊಂದ್ಸಲ ಭಾಷಣವನ್ನು ಕನ್ನಡದಲ್ಲಿ ಮಾಡ್ತೇನೆ ಅಂತ ಟ್ರಾನ್ಸ್ಲೇಟರ್ ಹತ್ರ ಹೇಳಿದೆ. ಅವ್ರು ಹೇಳಿದರು, ಸರ್ ಇಲ್ಲಿ ಕನ್ನಡ ಮಾತಾಡಿದ್ರೆ ಟ್ರಾನ್ಸ್ಲೇಟ್ ಮಾಡಿದ್ರೆ ಕೇಳುವವರು ಇರುವುದಿಲ್ಲ, ಒಂದು ಇಂಗ್ಲಿಷ್ನಲ್ಲಿ ಮಾತಾಡಿ, ಇಲ್ಲಿ ಹಿಂದಿನಲ್ಲಿ ಮಾತಾಡಿ ಸ್ವಲ್ಪ ಕೇಳ್ತಾರೆ ಅಂತ ಹೇಳಿ. That's one part. ಆದರೆ ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಏನಿಲ್ಲ. ಆದರೆ ಕಚೇರಿಗಳಲ್ಲಿ ಹೋದಾಗ ಸಮಸ್ಯೆ ಆಗ್ತದೆ.
ವಿಧಾನ ಲೋಕಸಭೆಯಲ್ಲಿ ಆಫೀಸರ್ಸಿಗೆ ಹೋಗಿ ನಾವು ಪರ್ಸನಲ್ ಹೋಗಿ ಮಾತಾಡುವಾಗ, ಯಾಕಂದ್ರೆ ಬೇರೆಯವ್ರನ್ನ ಕಳಿಸಿದ್ರೆ ಪಾಸ್ ಇಲ್ಲದೆ ಎಲ್ಲಿ ಒಳಗೆ ಬಿಡುವುದಿಲ್ಲ. ಸ್ವತಃ ಮೆಂಬರ್ ಆಫ್ ಪಾರ್ಲಿಮೆಂಟ್ ಹೋದ್ರೆ ಪಾಸ್ ಇರ್ತದೆ, ಒಳಗೆ ಹೋಗ್ಲಿಕ್ಕೆ ಬರ್ತದೆ. ಇದೇ ಕಷ್ಟ.
ನಾನು ಆ ಶಬ್ದವನ್ನೇ ಉಪಯೋಗ ಮಾಡಲಿಲ್ಲ. ನಾನು ಹೇಳಿದ ಮಾತಿಗೆ ನಾನು ಉತ್ತರ ಹೇಳುವ ಅಗತ್ಯ ಹೇಳಿ ಆಗಿದೆ ಸುಮಾರು ಸಲ. ಪುನಃ ಪುನಃ ಅದೇ ಪ್ರಶ್ನೆಗೆ ಉತ್ತರವನ್ನು ಹೇಳುವ ಅಗತ್ಯ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಅವರು ಎಲೆಕ್ಷನ್ ಕಮಿಷನಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ತನಿಖೆ ಆಗ್ತದೆ. ತನಿಖೆಯಲ್ಲಿ ಅವರಿಗೆ ನಾನು ಕ್ಲಿಪ್ಪಿಂಗ್ ಇದೆಯಲ್ಲ, ಅದನ್ನು ಈಗಲೂ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ. ನಾನು ಹೇಳಿದ್ದಿಷ್ಟೇ, ಅವ್ರು ಹೇಳಿದ್ದನ್ನು ಹೇಳೋದಿಲ್ಲ. ಇದರ ಬಗ್ಗೆ ಪತ್ರಕರ್ತರು ನನಗೆ ಪ್ರಶ್ನೆಯನ್ನು ಕೇಳಿದರು. ನಾನು ಹೇಳಿದೆ, ನಾನು ಪ್ರಥಮ ಬಾರಿ ಸಂಸತ್ತಿನ ಒಳಗೆ ಹೋಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ. ಸಂಸತ್ನಲ್ಲಿ ಮಾತಾಡುವಾಗ ತರ್ಜುಮೆ ಮಾಡಲಿಕ್ಕೆ, ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಟ್ರಾನ್ಸ್ಲೇಟರ್ ಇದ್ದಾರೆ, ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದವ ನಾನು. ಅದರಲ್ಲಿ ಕ್ಲಿಯರ್ ಇದೆ, it's very clear. ನೀವು ಅದನ್ನು ನೋಡಬೇಕು. ಅದು ಯಾಕೆ ಆ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳಿಕ್ಕೆ ಹೇಳಿದ್ರೆ ನಂಗೆ ಗೊತ್ತಿಲ್ಲ. ಬಟ್ ನಾನು ಹೇಳಿದಂಥ ಪ್ರತಿ ಶಬ್ದವನ್ನು ನೀವು ಅನಲೈಸ್ ಮಾಡಿ, ಅದಕ್ಕೆ ಪುನಃ ಅದಕ್ಕೆ ಉತ್ತರ ಹೇಳುವಂಥದ್ದು ಅಗತ್ಯ ಇಲ್ಲ ಅಂತ ನನ್ನ ಭಾವನೆ.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ.
ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ. Keep watch public impact. ನಮಸ್ಕಾರ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.